ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ಮಸ್ ಹಬ್ಬ ಎನ್ನುವಾಗ ಕ್ರಿಸ್ಮಸ್ ಆಚರಣೆ ಎನ್ನುವಂಥದ್ದೇ ಒಂದು ಹೊಸ ಹೃದಯದಲ್ಲಿ ಒಂದು ಸಂಭ್ರಮ ಹುಟ್ಟಿಸಲಿಕ್ಕೆ ಕಾರಣವಾಗಿದೆ. ದೇವರ ಮಕ್ಕಳೇ, ಒಂದು ಉದಾಹರಣೆ ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಊರು, ಆ ಊರಿನಲ್ಲಿ ಒಂದೇ ದೀಪ, ಅದು ಒಂದು ಕರೆಂಟಿನ ಕಂಬಕ್ಕೆ ಕರೆಂಟಿನ ಕಂಬಕ್ಕೆ ಒಂದೇ ದೀಪ ಇದ್ದ ಪಕ್ಷದಲ್ಲಿ ಆ ಊರಿನಲ್ಲಿ ಯಾವ ದೀಪ ಆಗಲಿ ಲೈಟ್ ಆಗಲಿ ಇರಲಿಲ್ಲ. ಆ ಒಂದು ಲೈಟ್ ಒಂದು ದಿನ ಹಾಳಾಯ್ತು. ಹಾಳಾದಾಗ ಆ ಊರಲ್ಲಿ ಎಲ್ಲೂ ಕೂಡ ಲೈಟ್ ಇರಲಿಲ್ಲ. ಅಲ್ಲಿನ ಜನಕ್ಕೆ ಎಷ್ಟು ಕಷ್ಟ ಆಯ್ತಂದ್ರೆ, ಅವರ ಮನೆಗಳು, ಅವರ ಅಣ್ಣ ತಮ್ಮಂದಿರು, ಕುಟುಂಬ ಸದಸ್ಯರು ಗುರುತು ಹಿಡಿಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆಗ ಲೈಟ್ ಬರುವಂತ ಪರಿಸ್ಥಿತಿ ಇದ್ದಾಗ ನಾವು ನೋಡ್ತೇವೆ, ಆ ಲೈಟಿನ ಪ್ರಾಮುಖ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ತೇವೆ. ಲೈಟು ಒಂದು ಬೆಳಕು ಎಷ್ಟು ಪ್ರಾಮುಖ್ಯ ಎನ್ನುವಂತಹ ಅರ್ಥ ಅವತ್ತು ಆ ಗ್ರಾಮಸ್ಥರಿಗೆ ಆವತ್ತು ಆ ಗ್ರಾಮಸ್ಥರಿಗೆ ಆಯಿತು ಅಂತ ನೋಡ್ತೇವೆ. ಅದೇ ರೀತಿಯಿಂದ ಪ್ರಿಯ ಸಹೋದರ ಸಹೋದರಿ, ಇವತ್ತಿನ ದಿವಸ ನಮಗೂ ಕೂಡ ನಾವು ಕತ್ತಲೆ ಇದ್ದಾಗ, ಈ ಲೋಕವು ಕತ್ತಲೆಯಲ್ಲಿದ್ದಾಗ ಒಂದು ಬೆಳಕು ಬಂದಿದೆ. ಆ ಬೆಳಕು ಯೇಸು ಸ್ವಾಮಿ. ಈ ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಆ ಬೆಳಕು ಕೊಡುವುದಕ್ಕಾಗಿ ಯೇಸು ಸ್ವಾಮಿ ಬಂದಿದ್ದಾನೆ. ಈ ಲೋಕದಲ್ಲಿ ಈ ಲೋಕವು ಕತ್ತಲಲ್ಲಿದ್ದಾಗ ಪರಲೋಕದ ದೇವರು ಆ ಬೆಳಕನ್ನು ಕೊಡುವುದಕ್ಕಾಗಿ ನಮಗೆ ಯೇಸು ಸ್ವಾಮಿಯನ್ನು ಕಳಿಸಿದ್ದಾನೆ. ಎಂತ ಒಳ್ಳೆ ದೇವರು! ತನ್ನ ತಾನೇ ಬೆಳಕಾಗಿದ್ದಾಗ ಆ ಬೆಳಕು ಲೋಕಕ್ಕೆ ಬಂತು ಎನ್ನುವಂತ ಸಂದೇಶ ನಾವು ಸತ್ಯವೇದದ ಯೋಹಾನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯದಲ್ಲಿ ನೋಡ್ತೇವೆ. ಲೋಕವು ಪಾಪದಲ್ಲಿ ನಿರೀಕ್ಷಣದ ಪರಿಸ್ಥಿತಿಯಲ್ಲಿದ್ದಾಗ ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಸ್ವಾಮಿಯು ಕನ್ಯೆಯ ಗರ್ಭದಲ್ಲಿ ದನದ ಕೊಟ್ಟಿಗೆಯಲ್ಲಿ ಜನಿಸುವುದಕ್ಕಾಗಿ ಆರಿಸಿಕೊಂಡಿದ್ದಾನೆ. ಇವತ್ತಿನ ಲೋಕದಲ್ಲಿ ಅನೇಕರಿಗೆ ಎಂಥ ಐಶ್ವರ್ಯವಂತನಾಗಿರಬಹುದು, ಎಂಥ ಬಡವನಾಗಿರಬಹುದು, ಅವನಿಗೆ ಆರಿಸಿಕೊಳ್ಳಲಿಕ್ಕೆ ಯಾವ ಆಯ್ಕೆ ಇಲ್ಲ. ಆದರೆ ಸರ್ವಶಕ್ತ ದೇವರಿಗೆ, ಯೇಸು ಸ್ವಾಮಿಗೆ ಆಯ್ಕೆ ಇತ್ತು. ಆದರೆ ಯೇಸು ಸ್ವಾಮಿಯು ಐಶ್ವರ್ಯವಂತಿಕೆಯನ್ನು ಆರಿಸಿಕೊಳ್ಳಲಿಲ್ಲ, ರಾಜನ ಮನೆಯಲ್ಲಿ ಹುಟ್ಟಬೇಕೆನ್ನುವಂಥದ್ದನ್ನು ಆರಿಸಿಕೊಳ್ಳಲಿಲ್ಲ, ಹೊರತು ದನದ ಕೊಟ್ಟಿಗೆಯನ್ನು ಆರಿಸಿಕೊಂಡಿದ್ದಾನೆ. ತನ್ನ ಜನನಕ್ಕಾಗಿ ಆತನು ಅರಮನೆ ಆರಿಸಿಕೊಳ್ಳಬಹುದಾಗಿತ್ತು, ಆತನು ಐಶೋ ಆರಾಮಿ ಇರ್ತಕ್ಕಂತಹ ಒಂದು ಸ್ಥಳವನ್ನು ಆರಿಸಿಕೊಳ್ಳಬಹುದಾಗಿತ್ತು. ಆದರೆ ಆತನು ಆರಿಸಿಕೊಂಡದ್ದು ದನದ ಕೊಟ್ಟಿಗೆ. ಆತನೇ ಬೆಳಕಾಗಿದ್ದ, ಆದರೂ ಕೂಡ ಬೆಳಕು ಒಂದು ಕತ್ತಲೆಯ ಸ್ಥಳವನ್ನು ಆರಿಸಿಕೊಂಡದ್ದು. ಎಂತಹ ಅದ್ಭುತವಾದಂತಹ ಜನನ. ಕ್ರಿಸ್ಮಸ್ ಆಚರಣೆಯು ಬೆತ್ಲೆಹೇಮ್ ಎನ್ನುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಪ್ರಾರಂಭವಾದದ್ದು. ಆದರೆ ಸತ್ಯವೇದದ ಪ್ರಕಾರ ಮಾತ್ರ ಸಣ್ಣ ಗ್ರಾಮವಾದಂತಹ ಬೆತ್ಲೆಹೇಮಿಗೆ ಸೀಮಿತವಾಗಿರದೆ ಆ ಕ್ರಿಸ್ಮಸ್ ಎನ್ನುವಂತಹ ಬೆಳಕು ಬರುತ್ತದೆ ಎಂದು ದೇವರು ಆದಿಯಲ್ಲಿ ಆ ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ದೇವರು ಹೇಳ್ತಾನೆ.
ಆ ಸ್ತ್ರೀಯ ಮೂಲಕ ಒಂದು ರಕ್ಷಣೆಯ ಬೆಳಕನ್ನು ಹುಟ್ಟುವುದಕ್ಕಾಗಿ ದೇವರು ವಾಗ್ದಾನ ಮಾಡಿದ್ದಾನೆ. ಮನುಷ್ಯನಿಗೆ ಎಲ್ಲವೂ ಅಸಾಧ್ಯ, ಆದರೆ ದೇವರಿಗೆ ಸಾಧ್ಯ. ಯೇಸು ಸ್ವಾಮಿ ಹುಟ್ಟಲಿಕ್ಕೆ ಯಾವ ಸ್ಥಳ ಸಿಕ್ಕಲಿಲ್ಲ, ಆದರೆ ಯೇಸು ಸ್ವಾಮಿಯು ದನದ ಕೊಟ್ಟಿಗೆಯನ್ನು ಆರಿಸಿಕೊಂಡಿದ್ದಾನೆ. ಮರಿಯಳಿಗೆ ನಿರೀಕ್ಷೆ ಇರಲಿಲ್ಲ, ಮರಿಯಳಿಗೆ ಬಲ ಇರಲಿಲ್ಲ, ಆದರೆ ದೇವರು ಪವಿತ್ರಾತ್ಮನ ಮೂಲಕ ಆಕೆನ ಗರ್ಭವನ್ನು ತುಂಬಿ ದೇವದೂತರೊಟ್ಟಿಗೆ ಮಾತಾಡಿ ಆಕೆಗೆ ಬಲವನ್ನು ತುಂಬಿದ್ದಾನೆ. ಯೋಸೇಫನಿಗೆ ಗೊಂದಲ ಇತ್ತು, ಆತನಿಗೆ ಅನೇಕ ಪ್ರಶ್ನೆಗಳಿದ್ದವು. ಆದರೆ ಪವಿತ್ರಾತ್ಮನ ಮೂಲಕ, ದೇವದೂತರ ಮೂಲಕ ಮಾತಾಡಿ ಆ ಆತನ ಸಮಸ್ಯೆಯನ್ನು, ಆತನ ಗೊಂದಲವನ್ನು ಪರಿಹರಿಸಿದ್ದಾನೆ. ಜೋಯಿಸರಿಗೆ, ಪಂಡಿತರಿಗೆ ಯಾವ ಮ್ಯಾಪ್ ಇರಲಿಲ್ಲ, ಆದರೆ ದೇವರು ನಕ್ಷತ್ರವನ್ನು ಆಕಾಶದಲ್ಲಿ ಉಂಟು ಮಾಡಿ ಅವರಿಗೆ ಬೆಳಕು ಕೊಡುವುದಕ್ಕಾಗಿ ಮಾರ್ಗ ಮಾಡಿದ್ದಾನೆ. ಕುರುಬರಿಗೆ ಭಯ ಹುಟ್ಟಿತ್ತು, ಆದರೆ ಆ ಭಯ ಹೋಗುವಂತೆ ನಿನಗೋಸ್ಕರ ನಿಮಗೋಸ್ಕರ ಒಬ್ಬ ರಕ್ಷಕರು ಹುಟ್ಟಿದ್ದಾನೆಂದು ವಾಗ್ದಾನ ಆಯಿತು. ನಕ್ಷತ್ರ ಮೂಡೋದ್ರಿಂದ ಇಡೀ ಭೂಮಂಡಲವೇ ಯೇಸು ಸ್ವಾಮಿಯು ರಕ್ಷಕನು, ನನ್ನನ್ನು ಸೃಷ್ಟಿಸಿದಾತನು ಈ ಲೋಕಕ್ಕೆ ಜನಿಸಿದ್ದಾನೆಂದು ಸಾಕ್ಷಿ ಹೇಳಿದೆ. ಪ್ರಿಯ ಸಹೋದರ ಸಹೋದರಿ, ನಿನಗೂ ನಿನ್ನ ಸಮಸ್ಯೆಗಳಿಗೂ ನಿನ್ನ ಮನೆಯಲ್ಲಿ ನಡೀತಕ್ಕಂಥ ಎಲ್ಲಾ ವಿಷಯಗಳಿಗೂ ದೇವರು ಪರಿಹಾರವನ್ನು ಹುಟ್ಟಿಸುವುದಕ್ಕಾಗಿ, ನಿರ್ಮಿಸುವುದಕ್ಕಾಗಿ, ಆ ಬೆಳಕನ್ನು ನಿನ್ನ ಮನೆಯಲ್ಲಿ ತರುವುದಕ್ಕಾಗಿ ದೇವರು ಯೋಜನೆ ಹಾಕಿದ್ದಾನೆ. ಅಂತ ದೇವರು ಆ ಯೇಸು ಸ್ವಾಮಿಯು ನಿನ್ನ ಕುಟುಂಬದಲ್ಲಿ ಜನಿಸುವುದರಿಂದ ಎಲ್ಲಾ ಸಮಸ್ಯೆಗಳನ್ನು, ನಿನ್ನ ಬಲಹೀನತೆಗಳನ್ನು ತೆಗೆದುಹಾಕಿ ಬಲವನ್ನು ಪರಿಪೂರ್ಣಗೊಳಿಸುವ ಹಾಗೆ ನಿನ್ನಲ್ಲಿ ಜನಿಸಲಿಕ್ಕೆ ಬರ್ತಾ ಇದ್ದಾನೆ. ನಮ್ಮಲ್ಲಿ ಅನೇಕರಿಗೆ ಕಷ್ಟ ಇದೆ, ಸಮಸ್ಯೆಗಳಿದೆ, ದುಃಖಗಳಿದೆ, ಮನಮುರಿದವರಾಗಿದ್ದಾರೆ, ದುಃಖದಲ್ಲಿದ್ದಾರೆ, ಕಣ್ಣೀರಿನಲ್ಲಿದ್ದಾರೆ. ಅವರಿಗೆ ನಿರೀಕ್ಷೆ ಇಲ್ಲ, ಅವರ ಕುಟುಂಬದಲ್ಲಿ ಸಮಸ್ಯೆಗಳುಂಟು. ಆದರೆ ಈ ಕ್ರಿಸ್ಮಸ್ ಆಚರಣೆಯಲ್ಲಿ ಒಂದು ವಿಷಯ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇವರು ಪರಿಪೂರ್ಣವಾದದ್ದನ್ನು ಹುಡುಕ್ಲಿಕ್ಕೆ ಬರಲಿಲ್ಲ, ಆದರೆ ಮುರಿದು ಹೋದದನ್ನು ದೇವರು ಪರಿಪೂರ್ಣಗೊಳಿಸುವುದಕ್ಕಾಗಿ, ಮುರಿದು ಹೋದನ್ನು ಕಟ್ಟುವುದಕ್ಕಾಗಿ ದೇವರು ಬಂದಿದ್ದಾನೆ. ಅಂಧಕಾರದಲ್ಲಿ ಇದ್ದದ್ದನ್ನು ಬೆಳಕಿಗೆ ತರುವುದಕ್ಕಾಗಿ ಯೇಸು ಸ್ವಾಮಿ ಬಂದಿದ್ದಾನೆ. ನಿನ್ನ ಮನೆಯಲ್ಲಿ ನಡೀತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸುವುದಕ್ಕಾಗಿ ಯೇಸು ಸ್ವಾಮಿ ಜನನವನ್ನು ತಾಳ್ತಾ ಇದ್ದಾನೆ. ಮುರಿದು ಹೋದದಕ್ಕೆ ತಾನೇ ಕಟ್ಟುವಾತನು ಬೇಕಾಗಿದ್ದಾನೆ. ಮುರಿದು ಹೋಗುವಂತ ಸಂಬಂಧವನ್ನು ಕಟ್ಟುವುದಕ್ಕಾಗಿ ನಮಗೂ ದೇವರಿಗೂ ಇರತಕ್ಕಂಥ ಸಂಬಂಧವು ಆದಿಕಾಲದಿಂದ ಮಲಾಕಿವರೆಗೆ ಮುರಿದು ಹೋಗಿತ್ತು. ಆ ಮುರಿದು ಹೋಗುವಂತಹ ಸಂಬಂಧವನ್ನು ಒಂದುಗೂಡಿಸುವುದಕ್ಕಾಗಿ ಯೇಸು ಸ್ವಾಮಿಯು ಕೂಸಾಗಿ ಈ ಲೋಕಕ್ಕೆ ಬರ್ತಾ ಇದ್ದಾನೆ. ನಮಗೆ ಸಮಸ್ಯೆಗಳು ಉಂಟಾದಾಗ ನಾವು ದೇವರು ಆಕಾಶದಿಂದ ನಮ್ಮನ್ನು ನೋಡ್ತಾ ಇದ್ದಾನೆ ನಾವು ನೆನೆಸ್ತೇವೆ. ನಮ್ಮ ದೇವರು, ನಮ್ಮ ಪ್ರಿಯವಾದವರು ನಮ್ಮನ್ನು ಬಿಟ್ಟು ಹೋದಾಗ, ನಮಗೆ ಕಷ್ಟಗಳು ಬಂದಾಗ, ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಉಂಟಾದಾಗ, ನಮ್ಮ ಜಾಬ್ಲೆಸ್ ಆದಾಗ, ನಮ್ಮ ಕೆಲಸಗಳಿಂದ ಅನೇಕ ಅನೇಕ ಹತಾಶೆ ಉಂಟಾದಾಗ, ನಮಗೆ ಯಾರು ಇಲ್ಲಂತ ಪರಿಸ್ಥಿತಿ ನಾವಿರುವಾಗ ದೇವರು ವಾಗ್ದಾನ ಪೂರ್ವಕವಾಗಿ ಆತನು ಮತ್ತಾಯನ ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಮತ್ತು ಮೂರನೇ ವಚನದಲ್ಲಿ ನೋಡ್ತೇವೆ, ಇಮ್ಮಾನುವೇಲನು ದೇವರು ನಮ್ಮ ಕೂಡ ಇದ್ದಾನೆ ಎನ್ನುವಂಥದ್ದು ಅದರ ಅರ್ಥ. ದೇವರು ಆಕಾಶದ ಮೇಲಿಲ್ಲ, ದೇವರು ಎಡಕ್ಕೂ ಇಲ್ಲ, ದೇವರು ಬಲಕ್ಕೂ ಇಲ್ಲ, ದೇವರು ಹಿಂದೆ ಇಲ್ಲ, ದೇವರು ಮುಂದೆ ಇಲ್ಲ. ಆದರೆ ಈ ದೇವರು ಈ ದೇವರು ನಮ್ಮೊಡನೆ ಇರಲಿಕ್ಕೆ, ಈ ಮಾನವನು ನನ್ನ ಒಂದಿಗೆ ಇರಲಿಕ್ಕೆ, ನಿನ್ನೊಂದಿಗೆ ಇರಲಿಕ್ಕೆ ಜನನವನ್ನು ತಾಳ್ತಾ ಇದ್ದಾನೆ.
ದೇವರು ನಿಮ್ಮನ್ನು ಬಹಳ ಪ್ರೀತಿ ಮಾಡ್ತಾನೆ. ನಿಮಗೋಸ್ಕರ, ನಿಮ್ಮ ಕಷ್ಟಗಳನ್ನು ಪರಿಹರಿಸೋದಕ್ಕೋಸ್ಕರ ಬರ್ತಾ ಇದ್ದಾನೆ. ಈ ಕ್ರಿಸ್ಮಸ್ ಹಬ್ಬ, ಕ್ರಿಸ್ಮಸ್ ಆಚರಣೆ, ಕ್ರಿಸ್ಮಸ್ ಎನ್ನುವಂಥದ್ದು ಮಾತ್ರ ನಮ್ಮ ಸಂಭ್ರಮವಾಗಿರದೆ ನಮ್ಮ ಜನಗಳಿಗೆ, ಅನೇಕ ಬಟ್ಟೆ ಇಲ್ಲದವರಿಗೆ, ಊಟ ಇಲ್ಲದವರಿಗೆ, ದಿಕ್ಕಿಲ್ಲದವರಿಗೆ, ದರಿದ್ರರಿಗೆ ನಾವು ಸಹಾಯವನ್ನು, ಹಸ್ತವನ್ನು ಚಾಚುವುದಕ್ಕಾಗಿ ದೇವರು ಕರೀತಾ ಇದ್ದಾನೆ. ಪ್ರಿಯ ದೇವರ ಮಕ್ಕಳೇ, ನೀವು ಈ ದಿನ ನಿಮ್ಮ ಕಷ್ಟಗಳು ಏನೇ ಆಗಿರಬಹುದು, ದೇವರು ಪರಿಹರಿಸಿ ನಿಮಗೂ ಕೂಡ ದೇವರು ಅನೇಕ ಕಷ್ಟವನ್ನು ಪರಿಹರಿಸಲಿಕ್ಕೆ ಆಹ್ವಾನ ಮಾಡುತ್ತಾ ಇದ್ದಾನೆ. ನಿಮ್ಮಲ್ಲಿ ಕೊಡಲಿಕ್ಕೆ ಬಲ ಇಲ್ಲದೇ ಇದ್ದರೂ ಸಹ ನಿಮ್ಮಲ್ಲಿ ಇದ್ದದರಲ್ಲಿಯೇ ಜನರನ್ನು ಕೊಡುವುದಕ್ಕಾಗಿ ದೇವರು ಆಹ್ವಾನ ಮಾಡ್ತಾ ಇದ್ದಾನೆ. ದೇವರು ಈ ಕ್ರಿಸ್ಮಸ್ ಹಬ್ಬದಲ್ಲಿ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಹೃದಯದಲ್ಲಿ ಜನಿಸಲೆಂದು ನನ್ನ ಪ್ರಾರ್ಥನೆ ಆಗಿದೆ. ದೇವರು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಹೃದಯದಲ್ಲಿ ಜನಿಸುವುದಾದರೆ ನಿಮ್ಮ ಕಷ್ಟಗಳು, ನಿಮ್ಮ ಸಮಸ್ಯೆಗಳು ದೇವರದಾಗ ಆಗ್ಲಿಕ್ಕಿದೆ. ಆತನು ನಮ್ಮ ಮನೆಗೆ ಯಜಮಾನನಾದಾಗ, ಆತನು ನಮ್ಮ ಮನೆಗೆ ಒಡೆಯನಾದಾಗ ನಮ್ಮ ಎಲ್ಲಾ ಭಾರವನ್ನು ಆತನು ಹೊರಲಿಕ್ಕೆ ಬರ್ತಾ ಇದ್ದಾನೆ. ದೇವರು ಈ ಕ್ರಿಸ್ಮಸ್ ಹಬ್ಬದಲ್ಲಿ ನಿಮ್ಮೆಲ್ಲರನ್ನು ಅನೇಕ ಆಶೀರ್ವಾದಗಳಿಂದ ತುಂಬಿಸಲಿ, ಆತನ ವರಗಳಿಂದ ತುಂಬಿಸಲಿ, ನಿಮ್ಮ ಮನೆಯು ಸಮೃದ್ಧಿಯಾಗಲೆಂದು ನನ್ನ ಪ್ರಾರ್ಥನೆ. ಆಮೇನ್.